ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 82ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನ ಪ್ಯಾಸಿವ್ ರೂಪವನ್ನು ಕಲಿಯೋಣ, ಸರಿನಾ? ಈಗ ಮೊದಲಿಗೆ ನಾನು ನಿಮಗೆ ಸ್ಟ್ರಕ್ಚರ್ಗಳನ್ನು ಹೇಳ್ಕೊಡ್ತೇನೆ, ಆಮೇಲೆ ಉದಾಹರಣೆ ವಾಕ್ಯಗಳನ್ನು ತೋರಿಸಿ ಉಳಿದ ವಿಷಯಗಳನ್ನು ಹೇಳ್ತೇನೆ, ಸರಿನಾ? ಮೊದಲಿಗೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್, ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಒಂದೇ ಈಸ್ ಬರಬೇಕು ಅಥವಾ ಆಮ್ ಬರಬೇಕು ಅಥವಾ ಆರ್ ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ English is taught here ಅಂದರೆ ಇಲ್ಲಿ ಇಂಗ್ಲೀಷನ್ನು ಕಲಿಸಲಾಗುತ್ತದೆ. ಇಂಗ್ಲೀಷ್ ಅನ್ನುವಂಥದ್ದು ಇಲ್ಲಿ ಆಬ್ಜೆಕ್ಟ್, ಆಮೇಲೆ ಈಸ್ ಬಂದಿದೆ, ಆಮೇಲೆ ಟಾಟ್ ಅನ್ನುವಂತಹ ವರ್ಬಿನ ಮೂರನೇ ರೂಪ ಬಂದಿದೆ, ಆಮೇಲೆ ಹಿಯರ್ ಬಂದಿದೆ. English is taught here ಅಂದರೆ ಇಲ್ಲಿ ಇಂಗ್ಲಿಷ್ ಕಲಿಸಲಾಗುತ್ತದೆ. ಯಾರಿಂದ? ಅಗತ್ಯ ಇಲ್ಲ, ಗೊತ್ತಿಲ್ಲ, ಏನೋ ಒಂದು. ಯಾರು ಇಂಗ್ಲಿಷ್ ಕಲಿಸ್ತಾರೆ ಅನ್ನೋದು ಮುಖ್ಯ ಅಲ್ಲ. ಪ್ಯಾಸಿವ್ ವಾಯ್ಸ್ನಲ್ಲಿ ವಿಷಯವನ್ನು ಹೇಳುವಂಥದ್ದೇ ಮುಖ್ಯ. ಇಲ್ಲಿ ಏನು ಹೇಳ್ತಾ ಇದ್ದೇವೆ? ಇಲ್ಲಿ ಇಂಗ್ಲಿಷನ್ನು ಕಲಿಸಲಾಗುತ್ತದೆ ಅಂತ. ಇದನ್ನು ಹೇಳುವುದೇ ಮುಖ್ಯವಾದ ಸಂಗತಿ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯವನ್ನು ರಚಿಸಲಿಕ್ಕೆ ಮೊದಲು ಆಬ್ಜೆಕ್ಟ್ ಬರಬೇಕು, ಆಮೇಲೆ ಒಂದೇ ಈಸ್ ಅಥವಾ ಆಮ್ ಅಥವಾ ಆರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ English is not taught here, ಇಲ್ಲಿ ಇಂಗ್ಲಿಷನ್ನು ಕಲಿಸಲಾಗುವುದಿಲ್ಲ, ಆಯ್ತಾ? ನೆಕ್ಸ್ಟ್, ಪ್ರಶ್ನೆ ರಚಿಸಲಿಕ್ಕೆ ಮೊದಲು ಈಸ್ ಅಥವಾ ಆಮ್ ಅಥವಾ ಆರ್ ಬಂದು ಆಬ್ಜೆಕ್ಟ್ ಬಂದು ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ is English taught here, ಇಲ್ಲಿ ಇಂಗ್ಲಿಷನ್ನು ಕಲಿಸಲಾಗುತ್ತದೆಯೇ? ನಕಾರಾತ್ಮಕ ಪ್ರಶ್ನೆ ರಚಿಸಲಿಕ್ಕೆ ಮೊದಲು ಈಸ್ ಅಥವಾ ಆಮ್ ಅಥವಾ ಆರ್ ಬಂದು ಆಬ್ಜೆಕ್ಟ್ ಬಂದು ನಾಟ್ ಬಂದು ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ is English not taught here, ಇಲ್ಲಿ ಇಂಗ್ಲಿಷನ್ನು ಕಲಿಸಲಾಗುವುದಿಲ್ಲವೇ? ಈ ರೀತಿ, ಆಯ್ತಾ? ಇನ್ನು ಪ್ರಶ್ನಾರ್ಥಕವನ್ನು ಬಳಸಿ when is English taught here, ಇಲ್ಲಿ ಇಂಗ್ಲಿಷ್ ಯಾವಾಗ ಕಲಿಸಲಾಗುತ್ತದೆ?
ಹಾಗೂ why is English not taught here? ಇಲ್ಲಿ ಇಂಗ್ಲಿಷ್ ಏಕೆ ಕಲಿಸಲಾಗುವುದಿಲ್ಲ? ಈ ರೀತಿಯ ವಾಕ್ಯಗಳನ್ನು ರಚಿಸಬಹುದು. ಸರಿನಾ? ಈಗ is, am, R ಆದಮೇಲೆ ವರ್ಬಿನ ಮೂರನೆಯ ರೂಪ ಬಂದರೆ ಕನ್ನಡದಲ್ಲಿ ಲ್ಪಡುತ್ತದೆ ಅನ್ನುವಂಥದ್ದು ಸೇರ್ಕೊಳ್ತದೆ. ಆಯಿತಾ? ಆದರೆ ಇದನ್ನು ಸಾಮಾನ್ಯವಾಗಿ ನಾವು ಬಳಸುವುದಿಲ್ಲ. ಒಂದು ಉದಾಹರಣೆ ಕೊಡ್ತೇನೆ. We play cricket ಅಂದರೆ ನಾವು ಕ್ರಿಕೆಟ್ ಆಡುತ್ತೇವೆ ಅಂತ. ಇದು ಆಕ್ಟಿವ್ ವಾಯ್ಸ್. ಇದನ್ನು ಪ್ಯಾಸಿವ್ ವಾಯ್ಸ್ ಮಾಡಬೇಕಂತಾದರೆ cricket is played by us ಅಂತ ಮಾಡ್ಬೋದು. ಅಂದರೆ ನಮ್ಮಿಂದ ಕ್ರಿಕೆಟ್ ಆಡಲ್ಪಡುತ್ತದೆ ಅಂತ. ಲ್ಪಡುತ್ತದೆ, ಲ್ಪಡುತ್ತದೆ ಅನ್ನೋದು ಸೇರ್ಕೊಳ್ತು ಅಲ್ವಾ? ಆದರೆ ನಾವು ಯಾವತ್ತಾದರೂ ಈ ರೀತಿ ಮಾತನಾಡ್ತೇವಾ? ನಮ್ಮಿಂದ ಕ್ರಿಕೆಟ್ ಆಡಲ್ಪಡುತ್ತದೆ ಅಂತ ಹೇಳ್ತೇವಾ? ಇಲ್ಲ. ಹೇಳುವುದಿದ್ರೂ ನಮ್ಮಿಂದ ಕ್ರಿಕೆಟ್ ಆಡಲಾಗುವುದು ಅಂತ ಹೇಳ್ತೇವೆ. ಸರಿ ಅಲ್ವಾ? ಸೊ ಪಡುತ್ತದೆ ಅನ್ನುವಂಥದ್ದು ಸರಿಯಾದರೂ ಕೂಡ ನಾವು ಹೇಳುವಂಥದ್ದು ಇದನ್ನು ಅಲ್ವಾ? English is taught here by me ಅಂದರೆ ಇಲ್ಲಿ ಇಂಗ್ಲಿಷ್ ನನ್ನಿಂದ ಕಲಿಸಲ್ಪಡುತ್ತದೆ ಅಂತ. ಆದರೆ ನಾವು ಈ ರೀತಿ ಹೇಳ್ತೇವೆ, ಇಂಗ್ಲಿಷ್ ನನ್ನಿಂದ ಇಲ್ಲಿ ಕಲಿಸಲಾಗುತ್ತದೆ ಅಂತ. ಇಲ್ಲಿ ಇಂಗ್ಲಿಷ್ ನನ್ನಿಂದ ಕಲಿಸಲಾಗುತ್ತದೆ ಅಂತ. ಸರಿನಾ? ಈಗ ಪ್ಯಾಸಿವ್ ವಾಯ್ಸನ್ನು ಬಳಸುವಂಥದ್ದು ಯಾವಾಗ ಅಂದರೆ, ಯಾವಾಗ ನಮಗೆ ವಿಷಯವನ್ನು ಹೇಳುವುದು ಮುಖ್ಯ ಆಗ್ತದೋ ಆವಾಗ ಅಲ್ವಾ? ಈ ರೀತಿ ನಾವು ಹೇಳಬೇಕು ಅಂತ ಏನುಂಟು? ಇದೇ ರೀತಿ ಹೇಳ್ಬೋದು ಅಲ್ವಾ? We play cricket, ನಾವು ಕ್ರಿಕೆಟ್ ಆಡ್ತೇವೆ. ಇದೇ ಸುಲಭ ಅಲ್ವಾ? ಆಕ್ಟಿವ್ ವಾಯ್ಸೇ ಸುಲಭ. ಈ ರೀತಿ ಯಾಕೆ ಹೇಳಬೇಕು ನಾವು ಇಷ್ಟು ಕಷ್ಟಪಟ್ಟುಕೊಂಡು? Cricket is played by us ಅಂತ ಕಷ್ಟಪಟ್ಟು ಯಾಕೆ ಹೇಳಬೇಕು? ಸರಿ ಅಲ್ವಾ? ಸೊ ಬೈ ಅಸ್, ನಮ್ಮಿಂದ, ನಮ್ಮಿಂದ ಅಂತ ಹೇಳುವ ಅಗತ್ಯವೇ ಇಲ್ಲ ಪ್ಯಾಸಿವ್ ವಾಯ್ಸ್ನಲ್ಲಿ. ಸರಿನಾ? ಆದರೆ ಆಕ್ಟಿವ್ ವಾಯ್ಸಿಂದ ಪ್ಯಾಸಿವ್ ವಾಯ್ಸಿಗೆ ಹೇಗೆ ಬದಲಾಯಿಸಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು.
ಸರಿನಾ? ಇನ್ನು ಕೆಲವು ವಾಕ್ಯಗಳನ್ನು ನೋಡೋಣ. When is Deepavali celebrated? ದೀಪಾವಳಿಯನ್ನು ಯಾವಾಗ ಆಚರಿಸಲಾಗುತ್ತದೆ ಅಥವಾ ದೀಪಾವಳಿ ಯಾವಾಗ ಆಚರಿಸಲ್ಪಡುತ್ತದೆ? ಈ ರೀತಿ ಆಯ್ತಾ? ಇಲ್ಲಿ ಸೆಲೆಬ್ರೇಟೆಡ್ ಅನ್ನುವಂಥದ್ದು ವರ್ಬಿನ ಮೂರನೇ ರೂಪ. Letters are written by her every day. ಪ್ರತಿದಿನ ಅವಳಿಂದ ಪತ್ರಗಳನ್ನು ಬರೆಯಲಾಗುತ್ತದೆ. Independence Day is celebrated on 15th August. August 15ರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸಲಾಗುತ್ತದೆ. How is the flour kneaded? ಹಿಟ್ಟನ್ನು ಹೇಗೆ ಕಲಿಸಲಾಗುತ್ತದೆ? ಹಿಟ್ಟು ಕಲಿಸುವುದಕ್ಕೆ ನೀಡ್ ಅಂತೇಳಿ ಹೇಳ್ತೇವೆ. ನೀಡೆಡ್ ಮೂರನೆಯ ರೂಪ. ಆಯ್ತಾ? Kannada is spoken here. ಇಲ್ಲಿ ಕನ್ನಡವನ್ನು ಮಾತನಾಡುತ್ತಾರೆ ಅಥವಾ ಇಲ್ಲಿ ಕನ್ನಡ ಮಾತನಾಡಲಾಗುತ್ತದೆ. Everyone is requested to stay at home. ಎಲ್ಲರೂ ಮನೆಯಲ್ಲೇ ಇರುವಂತೆ ಮನವಿ ಮಾಡಿದ್ದಾರೆ. ಎಲ್ಲರೂ ಮನೆಯಲ್ಲೇ ಇರುವಂತೆ ಮನವಿ ಮಾಡಲಾಗುತ್ತದೆ. ನಾವು ಈ ರೀತಿ ಸಾಮಾನ್ಯವಾಗಿ ಹೇಳ್ತೇವೆ ಅಲ್ವಾ? ಕೊರೋನಾ ಬಂದಾಗ ಈ ಥರ ಹೇಳ್ತಿದ್ರು, ಎಲ್ಲರೂ ಮನೆಯಲ್ಲೇ ಇರುವಂತೆ ಮನವಿ ಮಾಡಲಾಗಿದೆ ಅಂತ. Everyone is requested to stay home. Every year thousands of people are killed in road accidents. ಪ್ರತಿ ವರ್ಷ ಸಾವಿರಾರು ಜನರು ರಸ್ತೆ ಅಪಘಾತಗಳಲ್ಲಿ ಸಾವನ್ನಪ್ಪುತ್ತಾರೆ. How is it used? ಅದನ್ನು ಹೇಗೆ ಬಳಸಲಾಗುತ್ತದೆ? ಈ ರೀತಿ. ಸರಿನಾ? ನೆನ್ಪಿಟ್ಕೊಳ್ಳಿ, ಯಾರಿಂದ ಒಂದು ಕ್ರಿಯೆ ಆಗ್ತದೆ ಅನ್ನೋದು ಮುಖ್ಯ ಅಲ್ಲ, ಕ್ರಿಯೆ ಆಗುತ್ತದೆ ಅನ್ನೋದೇ ಮುಖ್ಯ. ಸರಿನಾ? Next, she cooks food for them. ಇದು active voice. Food is cooked for them by her. ಇದು ಪ್ಯಾಸಿವ್ ವಾಯ್ಸ್. ಆಯ್ತಾ? ಈಗ ನಾವು ಇಂಥ ಆಕ್ಟಿವ್ ಹಾಗೂ ಪ್ಯಾಸಿವ್ ವಾಯ್ಸನ್ನು ಜೊತೆ ಜೊತೆಗೆ ನೋಡೋಣ. I write a letter every day. A letter is written every day by me.
My father does not beat me. I am not beaten by my father. Where does she keep the money? Where is the money kept by her? People believe in God. God is believed in by people. ಕಪ್ಪು ಬಣ್ಣದಲ್ಲಿರುವಂಥವೆಲ್ಲ ಆಕ್ಟಿವ್ ವಾಯ್ಸ್, ಕೆಂಪು ಬಣ್ಣದಲ್ಲಿರುವಂಥವೆಲ್ಲ ಪ್ಯಾಸಿವ್ ವಾಯ್ಸ್. ಆಯ್ತಾ? ಈಗ ನಾವು ಈ ಪ್ಯಾಸಿವ್ ವಾಯ್ಸ್ ವಾಕ್ಯಗಳನ್ನು ಹೇಗೆ ರಚಿಸಬೇಕು ಅನ್ನುವುದನ್ನು ಕಲಿಯೋಣ, ಸರಿನಾ?
ಈಗ ನೀವು ಒಂದನ್ನು ಗಮನಿಸಿರ್ಬೋದು, ಏನಂದರೆ ಆಕ್ಟಿವ್ ವಾಯ್ಸ್ನಲ್ಲಿ ಡೂ ಹಾಗೂ ಡಸ್ ಬಂದರೆ ಪ್ಯಾಸಿವ್ ವಾಯ್ಸ್ನಲ್ಲಿ ಆಮ್, is, R ಬರ್ತದೆ ಅಂತ ಹೇಳಿ ನೀವು ಗಮನಿಸಿರ್ಬೋದು. ಗಮನಿಸದೇ ಇದ್ದರೆ ತೊಂದರೆ ಇಲ್ಲ, ನಾನೀಗ ಹೇಳ್ತೇನೆ. ಆಕ್ಟಿವ್ ವಾಯ್ಸ್ ವಾಕ್ಯಗಳಲ್ಲಿ ಡೂ ಹಾಗೂ ಡಸ್ ಬಂದರೆ ಆ ವಾಕ್ಯ ಪ್ಯಾಸಿವ್ ವಾಯ್ಸ್ನಲ್ಲಿ ಆಮ್, is, R ಅನ್ನು ಬಳಸಿಕೊಂಡು ರಚಿಸಲಾಗುತ್ತದೆ, ಸರಿನಾ? ಉದಾಹರಣೆ, my father does not beat me ಅಂದರೆ ನನ್ನ ತಂದೆ ನನಗೆ ಹೊಡೆಯುವುದಿಲ್ಲ ಅಂತ ಹೇಳಿ. ಇಲ್ಲಿ ಡಸ್ ಬಂತು ನೋಡಿ, ಡಸ್ ಅಲ್ವಾ? ಹೀಗೆ ಆಕ್ಟಿವ್ ವಾಯ್ಸ್ನಲ್ಲಿ ಡಸ್ ಬಂದದ್ದು ಪ್ಯಾಸಿವ್ ವಾಯ್ಸ್ನಲ್ಲಿ ಆಮ್, is, R ಅನ್ನು ಬಳಸ್ಕೊಂಡು ಹೇಳ್ತೇವೆ. ಈಗ ಆಮ್ ತಗೊಳ್ಬೇಕಾ, is ತಗೊಳ್ಬೇಕಾ, ಆರ್ ತಗೊಳ್ಬೇಕಾ ಅನ್ನುವುದು ವಾಕ್ಯದ ಸಬ್ಜೆಕ್ಟ್ ಮೇಲೆ ಹೊಂದಿರ್ತದೆ, ಆಯ್ತಾ? ಇಲ್ಲಿ I, me ಇದ್ದದ್ದು ಐ ಆಯ್ತು. ಇಲ್ಲಿ ಐಗೆ ನಾವು ಆಮ್ ಅನ್ನು ಬಳಸ್ತೇವೆ ಅಥವಾ ಐ ಜೊತೆ ಆಮ್ ಬಳಸ್ತೇವೆ ಅಂತ ಗೊತ್ತುಂಟು ಅಲ್ವಾ? ಹಾಗಾಗಿ I am not beaten by my father, ಸರಿನಾ? I am not beaten by my father. ಈ ಕಪ್ಪು ಕಲರಲ್ಲಿ ಕಾಣ್ತಾ ಇರುವಂಥದ್ದು ಆಕ್ಟಿವ್ ವಾಯ್ಸ್, ಕೆಂಪಲ್ಲಿ ಕಾಣ್ತಾ ಇರುವಂಥದ್ದು ಪ್ಯಾಸಿವ್ ವಾಯ್ಸ್. ಇಲ್ಲಿ ಡಸ್ ಬಂದಿದೆ, ಅದೇ ವಾಕ್ಯವನ್ನು ನಾವು ಆಮ್ ಬಳಸ್ಕೊಂಡು ಹೇಳಿದ್ದೇವೆ. In next, she cooks food for them. She cooks ಅಂದ್ರೆ ಏನರ್ಥ? She does cook ಅಂತ ಅಲ್ವಾ? ನಿಮ್ಗೆ ಗೊತ್ತುಂಟು, ಇಷ್ಟೊತ್ತಿಗಾಗಲೇ ಅದು ಗೊತ್ತಿರ್ಬೇಕು ನಿಮಗೆ. She cooks ಅಂದ್ರೆ she does cook ಅಂತ, ಡಸ್ ಅನ್ನ ಹೇಳೋದಿಲ್ಲ ಅಷ್ಟೇ. She does cook food for them, ಇದು ಆಕ್ಟಿವ್ ವಾಯ್ಸ್. ಪ್ಯಾಸಿವ್ ವಾಯ್ಸ್ನಲ್ಲಿ food is cooked for them by her. ಇಲ್ಲಿ ಡಸ್ ಕುಕ್ ಇದ್ದದ್ದು ಇಲ್ಲಿ ಈಸ್ ಆಗಿದೆ. ಇಲ್ಲಿ ಈಸ್ ಯಾಕಾಯ್ತು? ಇಲ್ಲಿ ಫುಡ್ ಬಂತು, ಅದಕ್ಕೆ ಸಬ್ಜೆಕ್ಟ್ಗೆ ತಕ್ಕನಾಗೆ ನಾವು ಆಮ್, is, R ಅನ್ನು ಬಳಸಬೇಕು. Food is cooked for them by her. Next, people believe in God. People believe ಅಂದ್ರೆ ಏನರ್ಥ? ಪೀಪಲ್ do believe ಅಂತ. People do believe in God.
ಇಲ್ಲಿ ಡೂ ಬಂತು, ಆಕ್ಟಿವ್ ವಾಯ್ಸ್. ಇದು ಪ್ಯಾಸಿವ್ ವಾಯ್ಸಿಗೆ ಬರುವಾಗ God is believed in by people. God is, is ಬಂತು ಇಲ್ಲಿ. ಈಸ್ ಯಾಕೆ ಬಂತು? ಗಾಡ್ ಬಂತು ಅದಕ್ಕೆ. God is believed in by people. People believe in God, active voice. God is believed in by people, passive voice. Next, everyone eats most fruits raw. ಅಂದರೆ ಎಲ್ಲರೂ ಬಹುತೇಕ ಹಣ್ಣುಗಳನ್ನು ಹಸಿಯಾಗಿಯೇ ತಿನ್ನುತ್ತಾರೆ ಅಂತ ಹೇಳಿ, ಆಯ್ತಾ? Everyone eats most fruits raw, ಇದು ಆಕ್ಟಿವ್ ವಾಯ್ಸ್. ಇಲ್ಲೇನು ಬಂತು? ಎವ್ರಿ ಒನ್ ಈಟ್ಸ್ ಅಂದರೆ ಎವ್ರಿ ಒನ್ ಡಸ್ ಈಟ್ ಅಂತ, ಡಸ್ ಉಂಟು ಹೇಳೋದಿಲ್ಲ. ಎವ್ರಿ ಒನ್ ಡಸ್ ಈಟ್, ಇದು ಆಕ್ಟಿವ್ ವಾಯ್ಸ್. ಪ್ಯಾಸಿವ್ ವಾಯ್ಸಿಗೆ ಬಂದಾಗ most fruits are eaten raw by everyone. Most fruits ಅಂದರೆ ಬಹುತೇಕ ಹಣ್ಣುಗಳು, ಆರ್ ಈಟನ್ ರಾ, ಇಲ್ಲಿ ಆರ್ ಬಂತು ಯಾಕೆ? ಮೋಸ್ಟ್ ಫ್ರೂಟ್ಸ್ ಅನ್ನುವಂಥದ್ದು subject. Most fruits are eaten raw by everyone, ಸರಿನಾ? ಆಕ್ಟಿವ್ ವಾಯ್ಸ್ನಲ್ಲಿ ಡಸ್ ಬಂತು, ಪ್ಯಾಸಿವ್ ವಾಯ್ಸ್ನಲ್ಲಿ ಆರ್ ಬಂತು. ಆಕ್ಟಿವ್ ವಾಯ್ಸ್ನಲ್ಲಿ ಡೂ ಬಂತು, ಈಸ್ ಬಂತು. ಇಲ್ಲಿ ಡಸ್ ಬಂತು, ಈಸ್ ಬಂತು, ಡಸ್ ಬಂತು, ಆಮ್ ಬಂತು. ಹೀಗೆ ಆಕ್ಟಿವ್ ವಾಯ್ಸ್ನಲ್ಲಿ do, does ಬಂದಾಗ ಪ್ಯಾಸಿವ್ ವಾಯ್ಸ್ನಲ್ಲಿ ಆಮ್, is, R ಅನ್ನು ಬಳಸಿಕೊಂಡು ವಾಕ್ಯವನ್ನು ರಚಿಸ್ತೇವೆ, ಸರಿನಾ?
ಈಗ ಒಂದಷ್ಟು ವಾಕ್ಯಗಳ ಉದಾಹರಣೆಯನ್ನು ನೋಡೋಣ, ಆಯ್ತಾ?
Ravi plays cricket. Cricket is played by Ravi. ನೋಡಿ, ಇಲ್ಲಿ ಕ್ರಿಕೆಟ್ ಆಬ್ಜೆಕ್ಟ್, ಇಲ್ಲಿ ಸಬ್ಜೆಕ್ಟ್, ಇಲ್ಲಿ ರವಿ, ಇಲ್ಲಿ ಬೈ ರವಿ, ಇಲ್ಲಿ ಪ್ಲೇಸ್ ಉಂಟು ಅಂದರೆ ಡಸ್, ರವಿ ಡಸ್ ಪ್ಲೇ ಅಂತ. ಡಸ್ ಇದ್ದಾಗ ನಾವು is, am, R ಅಲ್ಲಿ ಒಂದನ್ನು ಬಳಸಬೇಕು. ಇದು ಯಾವ್ದು ಬಳಸಬೇಕು ಅನ್ನುವಂಥದ್ದು ಪ್ಯಾಸಿವ್ ವಾಯ್ಸ್ನ ಸಬ್ಜೆಕ್ಟ್ ಮೇಲೆ ಹೊಂದಿರ್ತದೆ. ಕ್ರಿಕೆಟ್ ಇರುವ ಕಾರಣ is. He plays cricket, cricket is played by him. ನೋಡಿ, ಹಿ ಇದ್ದದ್ದು ಬೈ ಹಿಮ್ ಆಯಿತು. She plays cricket, cricket is played by her. She ಇದ್ದದ್ದು ಬೈ ಹರ್ ಆಯಿತು. They play cricket, cricket is played by them. ನೋಡಿ, ದೇ ಇದ್ದದ್ದು ಬೈ ದೆಮ್ ಆಯಿತು. ಈಗ ದೆಮ್ ಅಂದರೆ ಅವರು, ಅವರಿಂದ ಕ್ರಿಕೆಟ್ ಆಡಲ್ಪಡುತ್ತದೆ ಅಂತ ಹೇಳಿ. ಇಲ್ಲಿ ಅವರು ಬಂದ ಕಾರಣ ಇಲ್ಲಿ ಆರ್ ಬರುವುದಿಲ್ಲ, ನೆನಪಿರಲಿ. Is, am, R ಬರುವಂಥದ್ದು ವಾಕ್ಯದಲ್ಲಿರುವ ಸಬ್ಜೆಕ್ಟ್ ಮೇಲೆ ಹೊರತು ಆಬ್ಜೆಕ್ಟ್ ಮೇಲಲ್ಲ. ಅಥವಾ ಆಕ್ಟಿವ್ ವಾಯ್ಸ್ನಲ್ಲಿರುವ ಸಬ್ಜೆಕ್ಟ್ಗೆ ಹೊಂದಿಕೊಂಡು ನಾವು is, am, R ಅನ್ನು ಸೆಲೆಕ್ಟ್ ಮಾಡೋದಿಲ್ಲ. Is, am, ಆರ್ನ ಮೊದಲು ಯಾವ ಪದ ಬರ್ತದೆ ಅದರ ಮೇಲೆ ನಾವು ಸೆಲೆಕ್ಟ್ ಮಾಡ್ತೇವೆ, ಸರಿನಾ? ಹಾಗಾಗಿ ಇಲ್ಲಿ ಅವರಿಂದ ಅಂತ ಬಂದರೂ ಕೂಡ ಇಲ್ಲಿ ಈಸೆ.
We play cricket, cricket is played by us. ನೋಡಿ, ವಿ ಇದ್ದದ್ದು ಬೈ ಅಸ್ ಆಯಿತು. I play cricket, cricket is played by me. I ಇದ್ದದ್ದು ಬೈ ಮೀ ಆಯಿತು, ಸರಿನಾ? I play cricket and football, ನಾನು ಕ್ರಿಕೆಟ್ ಹಾಗೂ ಫುಟ್ಬಾಲ್ ಎರಡನ್ನೂ ಆಡ್ತೇನೆ ಅಂತ ಹೇಳಿ. Football and cricket are played by me. ನೋಡಿ, ಈಗ ಇಲ್ಲಿರುವ ಆಬ್ಜೆಕ್ಟ್ ಯಾವುದು? Cricket and football. Cricket and football ಇದು ಇಲ್ಲಿ ಸಬ್ಜೆಕ್ಟ್ ಆಗ್ತದೆ. Football and cricket. Football and cricket ಅನ್ನುವಂಥದ್ದು ಏನು? ಎರಡು, ಬಹುವಚನ, ಪ್ಲೂರಲ್ ಆಯಿತು. ಹಾಗಾಗಿ ಇಲ್ಲಿ ಆರ್ ಬಂದಿದೆ. ಪ್ಲೂರಲ್ ಜೊತೆ ನಾವು ಆರ್ ಬಳಸ್ತೇವೆ ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಇಲ್ಲಿ ಕ್ರಿಕೆಟ್ ಒಂದೇ ಇತ್ತು, ಅದಕ್ಕೆ ಈಸ್. ಇಲ್ಲಿ ಫುಟ್ಬಾಲ್ ಆ್ಯಂಡ್ ಕ್ರಿಕೆಟ್ ಎರಡು ಬಂದ ಕಾರಣ ಆರ್, ಪ್ಲೇಡ್ ಬೈ ಮೀ. ನೋಡಿ, ಈ ವಾಕ್ಯಕ್ಕೂ ಈ ವಾಕ್ಯಕ್ಕೂ ಏನು ವ್ಯತ್ಯಾಸ ನೋಡಿ. ಇಲ್ಲಿ I play, I play same, cricket cricket same. ಈ ವಾಕ್ಯದಲ್ಲಿ ಆ್ಯಂಡ್ ಫುಟ್ಬಾಲ್ ಬಂದಿದೆ, ಹಾಗಾಗಿ ಇಲ್ಲಿ ಆರ್ ಬರ್ತದೆ. ನೋಡಿ, cricket is played by me, cricket are played by me, ಆಯ್ತಾ? ಅದ್ರ ಜೊತೆಗೆ ಫುಟ್ಬಾಲ್ ಉಂಟು. ಫುಟ್ಬಾಲ್ ಆ್ಯಂಡ್ ಕ್ರಿಕೆಟ್ ಇದ್ದ ಕಾರಣ ಇಲ್ಲಿ ಆರ್. ಬರೀ ಕ್ರಿಕೆಟ್ ಇದ್ದಿದ್ರೆ ಈ ಥರ ಹೇಳಬೇಕಾಗ್ತಿತ್ತು, ಸರಿನಾ? I play ಅಂದರೆ ನಾನು ಆಡ್ತೇನೆ ಅಂತ ಹೇಳಿ. ಈ ವಾಕ್ಯದಲ್ಲಿ ಸಬ್ಜೆಕ್ಟ್ ಉಂಟು, ಆದರೆ ಆಬ್ಜೆಕ್ಟ್ ಇಲ್ಲ. ಆಬ್ಜೆಕ್ಟ್ ಇಲ್ಲದ ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ I play ಅನ್ನುವಂಥದ್ದನ್ನು ನಾವು ಇಂಗ್ಲೀಷಿಗೆ, ಸಾರಿ, ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಸರಿನಾ? I am a player, I am a player ಅಂದರೆ ನಾನು ಒಬ್ಬ ಆಟಗಾರ ಅಂತ. ಇದನ್ನು, ಇಂಥ ವಾಕ್ಯಗಳನ್ನು ನಾವು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆಯಿತಾ? ಯಾವ ವಾಕ್ಯದಲ್ಲಿ ಆಬ್ಜೆಕ್ಟ್ ಇರ್ತದೋ ಆ ವಾಕ್ಯವನ್ನು ಮಾತ್ರ ನಾವು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡ್ಬೋದು, ಸರಿನಾ? ಇದನ್ನು ನೆನ್ಪಿಟ್ಕೊಳ್ಳಿ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ಒಂದು ನಾಲ್ಕೈದು ವಾಕ್ಯ ನೀವೇ ಅನುವಾದ ಮಾಡಿ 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 ಮಾತನಾಡಿ ಮಾತನಾಡಿ ನಿಮಗೆ ನ್ಯಾಚುರಲಿ ಬರ್ತದೆ, ಸರಿನಾ?
ಸರಿ, ಈ ವಿಡಿಯೋಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಈ 5 ವಾಕ್ಯಗಳು ಆಕ್ಟಿವ್ ವಾಯ್ಸ್ನಲ್ಲಿ ಇದ್ದಾವೆ. ಈ 5 ವಾಕ್ಯಗಳನ್ನು ಪ್ಯಾಸಿವ್ ವಾಯ್ಸಿಗೆ ಬದಲಾಯಿಸಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೊಂದು 5 ಸೆಕೆಂಡ್ನಲ್ಲಿ ನಾನು ನಿಮಗೆ ಇವುಗಳ ಉತ್ತರಗಳನ್ನು ತೋರಿಸ್ತೇನೆ, ಆಯಿತಾ? ಸರಿ, ಇವು ಉತ್ತರಗಳು.